ಎಲ್ರಿಗೂ ನಮಸ್ಕಾರ ಭೈರಾದೇವಿ ಮೂವಿ ಇವತ್ತು ಫಸ್ಟ್ ಹಾಫ್ ಚೆನ್ನಾಗಿದೆ ಎಸ್ಪೆಷಲಿ ಸೆಕೆಂಡ್ ಹಾಫ್ ಈಸ್ ಆ್ಯಂಡ್ ಗ್ಲೋಯಿಂಗ್ ತುಂಬಾ ಚೆನ್ನಾಗಿದೆ ನಾನು ಕಂಡೋಣ ಆ್ಯಕ್ಟಿಂಗು ತುಂಬಾ ಎಂಜಾಯ್ ಮಾಡಿದೆ ತುಂಬಾ ಕಾಮಿಡಿ ಇದೆ ಆ್ಯಂಡ ನಮ್ಮ ಡೈರೆಕ್ಟರ್ ಶ್ರೀ ಅವರು ಶ್ರೀ ಜಯ ಅವರು ತುಂಬಾ ಚೆನ್ನಾಗಿದೆ ಎಕ್ಸಿಕ್ಯೂಟ್ ಮಾಡಿದ್ರೆ ಸಿ ಪ್ರತಿಯೊಬ್ಬರು ಡೈರೆಕ್ಟರು ಎಸ್ಪೆಷಲಿ ಫಿಫ್ತ್ ತ್ರೀ ಆ್ಯಂಡ್ ಸಿಕ್ಸ್ ಥ್ರೀ ಆಡಿಯೆನ್ಸ್ನ ಹಿಡಿದಿಟ್ಕೊಳ್ಳೋದು ತುಂಬನೇ ಕಷ್ಟ ಅದರಲ್ಲಿ ನಿಜವಾಗೂ ಶ್ರೀ ಜಯರು ಅದ್ಭುತವಾಗಿ ಕೆಲಸ ಮಾಡಿದರೆ ಆ್ಯಂಡ್ ಅನು ಮೇಡಮ್ ಅಷ್ಟು ಅನುಭವ ಅಷ್ಟು ಚೆನ್ನಾಗಿ ಮಾಡಿದ್ರು ರಮೇಶ್ ರವಿಂದ್ ಸರ್ ರಮೇಶ್ ಅವನೇ ಕಿಲ್ಲರ್ ಫಾಲೋ ಮಾಡಿದೆ ಆ್ಯಂಡ್ ರಾಧಿಕಾ ಮೇಡಮ್ ಅಷ್ಟೇ ಸಕ್ಕದ ಕಾಣಿಸ್ತೇವೆ ದೈವ ದೇವಿಗೆ ಭಯ ಆಗುತ್ತೆ ಅಷ್ಟು ಚೆನ್ನಾಗಿ ಕಾಣಿಸ್ತೇವೆ ನಿಜವಾಗಲೂ ಇನ್ವಾಲ್ವ ಮಾಡಿದ್ರೂ ಅಷ್ಟು ಚೆನ್ನಾಗಿ ಚೆನ್ನಾಗಿ ಪವರ್ಫುಲ್ ಆಗಿದೆ ದಯರಾದೇವಿ ಕ್ಯಾರೆಕ್ಟರು ಇಡೀ ಎಂಟೈಯರ್ ಟೀಮ್ಗೆ ಆ್ಯಂಡ್ ನನ್ನ ನೀಡಿ ತರದಂಥ ರಡೀಸರ್ಗೆ ಮತ್ತು ಇಡೀ ಎಂಟೈಯರ್ ಟೀಮ್ಗೆ ಆಲ್ ದ ವೆರಿ ಬೆಸ್ಟ್ ಈ ಸಿನಿಮಾ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಜಯರಾಂಜನೇಯ